ವೀಕ್ಷಕರೇ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪುತ್ರ ಡಾಕ್ಟರ್ ಯತೀಂದ್ರ ಅವರು ಮತ್ತೊಂದು ಎಡವಟ್ಟು ಮಾಡಿದ್ದಾರೆ ಈಗಾಗಲೇ ಎರಡು ಬಾರಿ ಎಡವಟ್ಟು ಮಾಡಿದ್ರಿ ಈಗ ಮತ್ತೆ ಪುನಃ ಎಡವಟ್ಟು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂದ್ರೆ ಭಾರತ ಹಿಂದೂ ರಾಷ್ಟ್ರ ಆಗಬಾರದು ಬಿಜೆಪಿ ಆರ್ ಎಸ್ ಎಸ್ ಅಪಾಯಕಾರಿ ಸಂಸ್ಥೆಗಳಿವು ಬಿಜೆಪಿ ಅಪಾಯಕಾರಿ ಪಕ್ಷ ಧರ್ಮಾಧಾರಿತವಾದಂತಹ ಪಕ್ಷಗಳಿವು ಇವುಗಳಿಂದ ರಾಷ್ಟ್ರವನ್ನು ಕಟ್ಟೋದು ಕಷ್ಟ ಹಿಂದೂ ರಾಷ್ಟ್ರ ಆದರೆ ಆಡಳಿತ ಸರಿ ಆಗುವುದಿಲ್ಲ ಅಂತ ಹೇಳಿ ಇದಕ್ಕೆ ಉದಾಹರಣೆಯನ್ನು ಕೊಟ್ಟಿದ್ದಾರೆ ಪಾಕಿಸ್ತಾನ್ ಅಫ್ಘಾನಿಸ್ತಾನ್ ಇರಾನ್ ಇವೆಲ್ಲ ಏನು ಅಂತ ಧರ್ಮ ಆಧಾರಿತವಾಗಿರುವ ರಾಷ್ಟ್ರಗಳು ಹಿಂಗಾಗಿ ಅಲ್ಲಿ ಸರ್ವಾಧಿಕಾರ ಆಡಳಿತ ಇದೆ ಆ ದೇಶಗಳು ಬೆಳವಣಿಗೆ ಆಗ್ತಾ ಇಲ್ಲ ಈ ದೇಶನು ಕೂಡ ಹಾಗೆ ಆಗತ್ತೆ ಅಂತ ಹೇಳಿದ್ದಾರೆ ಯತೀಂದ್ರ ಅವರು ಅವರಿಗೆಲ್ಲ ಗೊತ್ತಿದೆ ಪಾಪ ಅವ್ರು ಹೇಳಿದ್ದಾರೆ ಎಲ್ಲಿ ಹೇಳಿದ್ದಾರೆ ಅಂದರೆ ದಾವಣಗೆರೆ ಜಿಲ್ಲೆಯ ಅಂದರೆ ದಾವಣಗೆರೆ ತಾಲೂಕಿನ ರುದ್ರನಕಟ್ಟಿ ಗ್ರಾಮದಲ್ಲಿ ಸಂಗೊಳ್ಳೆ ರಾಯಣ್ಣ ಪ್ರತಿಮೆ ಪ್ರತಿಷ್ಠಾಪನೆ ಮಾಡುವ ಕಾರ್ಯಕ್ರಮದಲ್ಲಿ ಅವರು ಮಾತಾಡಿದ್ದಾರೆ ಏನ್ ಮಾತಾಡಿದ್ದಾರೆ ಈಗ ನೀವು ಕೇಳಿ ಹೇಳ್ತೀನಿ ಆಮೇಲೆ ಧರ್ಮ ಗ್ರಂಥ ಆಗ್ಬೇಕು ಆ ಸಂವಿಧಾನದ ಕಾರಣದಿಂದ ಇವತ್ತು ನಾವು ಸಮಾನತೆಯನ್ನು ಸಾಧಿಸಕ್ಕಾಗಿದೆ ನಾವು ಕೂಡ ಆತ್ಮವಿಶ್ವಾಸದಿಂದ ಸ್ವಾಭಿಮಾನದಿಂದ ತಲೆ ಎತ್ತಿ ನಾವು ಸಂಘಟನೆ ಮಾಡೋದಕ್ಕೆ ಸಾಧ್ಯ ಆಗಿದೆ ನಮ್ಮ ಹಕ್ಕುಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗಿದೆ ಹಾಗಾಗಿ ಸಂವಿಧಾನದ ಬಗ್ಗೆ ನಾವು ಯಾವುದು ಗೌರವ ಇಟ್ಕೋಬೇಕು ಅದನ್ನು ರಕ್ಷಿಸುವಂತ ಕೆಲಸ ಮಾಡಬೇಕು ಆದ್ರೆ ಈ ಸಂವಿಧಾನದ ಮುಖ್ಯ ಲಕ್ಷಣ ಏನಪ್ಪಾ ಅಂತಂದ್ರೆ ಜಾತ್ಯಾತೀತ ತತ್ವ ಯಾವತ್ತೂ ಒಂದು ದೇಶ ಜಾತ್ಯತೀತೆಯನ್ನು ಬಿಟ್ಟು ಒಂದು ಧರ್ಮದ ಹಿಂದೆ ಹೋಗುತ್ತೆ ಧರ್ಮದ ರಾಷ್ಟ್ರವಾಗಿ ಹೊರಡುತ್ತೆ ಆಗ ದೇಶ ಖಂಡಿತ ಅಭಿವೃದ್ಧಿ ಆಗ ಸಾಧ್ಯ ಆಗ ಆಗುದಿಲ್ಲ ಸಂವಿಧಾನ ಕರ್ತಗಳಾದಂತ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ ನಮ್ಮ ದೇಶ ಏನಾದ್ರೂ ಹಿಂದೂ ರಾಷ್ಟ್ರ ಆಗ್ಬಿಟ್ರೆ ಅದಕ್ಕಿಂತ ದೊಡ್ಡದಾದ ಅಪಾಯ ಈ ದೇಶಕ್ಕೆ ಯಾವುದೂ ಇಲ್ಲ ಆಗ್ತದೆ ಇವತ್ತು ನಮ್ಮ ನೆರೆ ರಾಷ್ಟ್ರಗಳನ್ನೇ ನೋಡಿ ಪಾಕಿಸ್ತಾನ ಇರಬಹುದು ಆಫ್ಘಾನಿಸ್ತಾನ ಇರಬಹುದು ಇರಾನ್ ಇರಬಹುದು ಅಲ್ಲೆಲ್ಲ ಏನಾಗಿದೆ ಧರ್ಮದ ಹೆಸರಲ್ಲಿ ರಾಷ್ಟ್ರನ ಅವರು ಸ್ಥಾಪನೆ ಮಾಡಿದ್ರಿಂದ ಧರ್ಮದ ಹೆಸರಲ್ಲಿ ರಾಷ್ಟ್ರ ನಡೆಸೋದ್ರಿಂದ ಅವರು ಸಂಪೂರ್ಣವಾಗಿ ಸರ್ವಾಧಿಕಾರತ್ವಕ್ಕೆ ಹೊರಡಬೇಕಾಯಿತು ದೇಶ ವಿನಾಶ ಸ್ಥಿತಿಗೆ ಹೋಯಿತು ಮತ್ತೆ ಅಲ್ಲಿನ ಜನರು ತಮ್ಮ ಹಕ್ಕುಗಳನ್ನ ಕಳ್ಕೋಬೇಕಾಯ್ತು ಸಂಪೂರ್ಣವಾಗಿ ಸರ್ವಾಧಿಕಾರಕ್ಕೆ ಒಳಪಡಬೇಕಾಯ್ತು ಸೊ ಹಾಗಾಗಿ ಯಾವ್ದಾದ್ರು ಒಂದು ದೇಶ ಜಾತ್ಯತೀತ ಜಾತ್ಯಾತೀತ ತತ್ವವನ್ನು ಬಿಟ್ಟು ಧರ್ಮದ ಹಿಂದೆ ಹೋದ್ರೆ ಆ ದೇಶಕ್ಕೆ ಯಾವತ್ತೂ ಕೂಡ ಒಳ್ಳೇದಾಗಲಿಲ್ಲ ಇತಿಹಾಸದಿಂದ ನಾವು ಕಲಿಬೇಕು ಇತಿಹಾಸದಿಂದ ಪಾಠನ ಮರೆತರೆ ನಾವು ಉಜ್ವಲವಾದಂತ ಭವಿಷ್ಯನ ಒಳ್ಳೆ ದೇಶನ ಆಗೋದಿಲ್ಲ ಒಳ್ಳೆ ಸಮಾಜನ ಆಗೋದಿಲ್ಲ ಹಾಗಾಗಿ ಇತಿಹಾಸ ನಮ್ಮ ಕೆಲಸರ ಪಾಠದ ಬಗ್ಗೆ ನಾವು ಎಚ್ಚರದಿಂದ ಇರಬೇಕು ನಮ್ಮ ದೇಶದಲ್ಲೂ ಕೂಡ ಆ ಜಾತ್ಯತೀತ ತತ್ವನ ನಾವು ಪಾಲಿಸ್ಬೇಕಾಗತ್ತೆ ಆದ್ರೆ ಇವತ್ತು ಆ ಜಾತ್ಯತೀತ ತತ್ವಕ್ಕೆ ಇವತ್ತು ಆ ಒಂದು ರೀತಿ ಅಪಾಯ ಈಗಿನ ಆಡಳಿತ ಪಕ್ಷದವರಾದಂತಹ ಬಿಜೆಪಿಯಿಂದ ಮತ್ತೆ ಆ ಒಂದು ಪಕ್ಷದ ಮಾತೃ ಸಂಸ್ಥೆಗಳಾದಂತಹ ಧಾರ್ಮಿಕ ಸಂಸ್ಥೆಗಳಾದಂತಹ ಆರ್ ಎಸ್ ಎಸ್ ಅವರಿಂದ ನಮ್ಮ ದೇಶಕ್ಕೆ ಉಂಟಾಗಿದೆ ಏನ್ ಮಾಡ್ತಿದ್ದಾರೆ ಇವತ್ತು ಮತ್ತೆ ದೇಶನ ಹಿಂದೂ ರಾಷ್ಟ್ರ ಮಾಡ್ಬೇಕು ಹೇಳಿ ಹೊಡ್ತಾ ಇದ್ದಾರೆ ಆದ್ರೆ ನಾವದ್ಕ ಅವಕಾಶ ಮಾಡ್ಕೊಡ್ಬಾರ್ದು ಅದಕ್ಕೆ ಅವಕಾಶ ಮಾಡಿಕೊಟ್ರೆ ನಮ್ಮ ದೇಶ ಕೂಡ ಪಾಕಿಸ್ತಾನ ಆಫ್ಘಾನಿಸ್ತಾನ ಪರಿಸ್ಥಿತಿ ಬರುತ್ತೆ ಅದಕ್ಕೋಸ್ಕರ ನಾವು ಎಚ್ಚರಿಕೆಯಿಂದ ಇರಬೇಕು ಯಾವ ಪಕ್ಷ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾರೋ ಅವ್ರ ಬಗ್ಗೆ ನಾವು ಹುಷಾರಾಗಿರ್ಬೇಕು ಅಂತಂದ್ರೆ ಧರ್ಮದ ಹೆಸರು ಹೇಳಿದ ತಕ್ಷಣ ಜನ ಏನಾಗ್ತಾರೆ ಭಾವಕರ ಆಗ್ಬಿಡ್ತಾರೆ ನಿಜವಾಗ್ಲೂ ಸಮಾಜದಲ್ಲಿ ಇರುವಂತಹ ಸಮಸ್ಯೆಗಳನ್ನ ಮರೆತು ಧರ್ಮದಿಂದ ಹೊರಟು ಹೋಗ್ಬಿಡ್ತಾರೆ ನಿಜವಾಗ್ಲೂ ಸಮಸ್ಯೆ ಇರೋದು ಏನು ನಮ್ಮ ಸಮಾಜದಲ್ಲಿ ಇವತ್ತು ಎಷ್ಟೊಂದು ಅಲ್ಪ ಬಹುಸಂಖ್ಯಾತರ ನಾವೆಲ್ಲ ಹಿಂದುಳಿದ ವರ್ಗ ಹೋಗಿದ್ದೀವಿ ದಲಿತರಿದ್ದೀವಿ ಅಲ್ಪಸಂಖ್ಯಾತೀವಿ ಇಷ್ಟು ವರ್ಷಗಳಾದ್ರೂ ಸ್ವಾತಂತ್ರ್ಯ ಒಂದು ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ನಾವಿನ್ನು ಮೇಲೆ ಸಾಧ್ಯ ಆಗಿಲ್ಲ ಇವತ್ತು ಕೂಡ ನೀವು ನೋಡಿ ಹಿಂದುಳಿದ ವರ್ಗದವರು ಎಷ್ಟು ಜನ ಐಎಸ್ ಆಫೀಸರ್ ಗಳಿದ್ದಾರೆ ಎಷ್ಟೆಷ್ಟು ಎಷ್ಟು ಜನ ಸುಪ್ರೀಂ ಕೋರ್ಟ್ಗಳಲ್ಲಿ ಜಡ್ಜ್ ಇದಾರೆ ಹೈಕೋರ್ಟ್ ಗಳಲ್ಲಿ ಜಡ್ಜ್ಗಳಿದ್ದಾರೆ ಎಷ್ಟು ಜನ ಕಾರ್ಪೊರೇಟ್ಗಳಲ್ಲಿ ಶ್ರೀಮಂತರು ಇದ್ದಾರೆ ಹಿಂದುಳಿದ ವರ್ಗದವರಾಗಲಿ ದಲಿತರಾಗಲಿ ಅಲ್ಪಸಂಖ್ಯಾತರಾಗಲಿ ಈಗಲೂ ಇಲ್ಲ ಈಗಲೂ ಕೂಡ ಮೇಲ್ವರ್ಗದವರೇ ಸಮಾಜನ ನಿಯಂತ್ರಣ ಮಾಡ್ಕೊಂಡಿದ್ದಾರೆ ಸೊ ಪರಿಸ್ಥಿತಿ ಬದಲಾಗಬೇಕು ನಾವು ಬಹುಸಂಖ್ಯಾತ ಮೇಲೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೂ ಕೂಡ ಉನ್ನತ ಸ್ಥಾನಗಳಲ್ಲಿ ಸ್ಥಾನ ಸಿಗಬೇಕು ಅದಾಗಿಲ್ಲ ಅದಾಗಬೇಕು ಅಂತಂತಂದ್ರೆ ಈ ಸಮಸ್ಯೆಗಳ ಬಗ್ಗೆ ನಾವು ಮೊದಲು ಗಮನ ಕೊಡಬೇಕು ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ಬೇಕು ಆದ್ರೆ ಧರ್ಮದ ಹೆಸರಿನಲ್ಲಿ ನಾವು ಇನ್ನೊಬ್ಬರ ವಿರುದ್ಧ ಹೋರಾಟ ಮಾಡ್ಕೋದ್ರೆ ನಾವು ನಮ್ಮ ಹಕ್ಕುಗಳ ಹೋರಾಟನ ಬರೀಬೇಕಾಗತ್ತೆ ಅದಕ್ಕೋಸ್ಕರನೇ ಈ ಆರ್ ಎಸ್ ಎಸ್ ಆಗ್ಲಿ ಬಿಜೆಪಿಯವರಾಗ್ಲಿ ಧರ್ಮನ ನಮಗೆ ತೋರಿಸಿ ನಾವು ನಿಜ್ವಾದ್ ಸಮಸ್ಯೆಗಳನ್ನ ಹಾಗೆ ಮಾಡ್ತಿದ್ದಾರೆ ಹಾಗಾಗಿ ಇದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು ಮತ್ತೆ ಹಿಂದುಳಿದ ವರ್ಗಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಅಂತ ರಾಮಚಂದ್ರಪ್ಪ ಅವರು ಮಾತನಾಡ್ತಾ ಹೇಳಿದ್ರು ಇವತ್ತು ಆ ನಮಗೆ ಅಹ್ ನಮ್ಮ ವ್ಯವಸ್ಥೆ ಬದಲಾಯಿಸಬೇಕು ಅಂತಂತಂದ್ರೆ ನಮ್ಮ ಹಕ್ಕುಗಳನ್ನ ನಾವು ಪಡಿಬೇಕು ಅಂತಂತಂದ್ರೆ ರಾಜಕೀಯ ಅಧಿಕಾರ ಬಹಳ ಮುಖ್ಯ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದಂತ ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಕ್ಕೆ ಅವಕಾಶ ಸಿಕ್ಕಿದೆ ಕಾಂಗ್ರೆಸ್ ಪಕ್ಷ ಮಾತ್ರ ಎಲ್ಲಾ ಸಮುದಾಯಗಳಿಗೂ ಕೂಡ ಜೊತೆಗೆ ತೆಗೆದುಕೊಂಡು ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡಿದ್ದಾರೆ ಇವತ್ತು ನಾವು ದೊಡ್ಡ ದೊಡ್ಡ ಮಹನೀಯರನ್ನ ನೆನ್ಸ್ಕೊಳ್ತಾ ಇದ್ದೀವಿ ಇಷ್ಟು ವರ್ಷಗಳಾದ್ರು ಯಾಕೆ ಅಂತಂದ್ರೆ ಅವ್ರು ಸಮಾಜಕ್ಕೆ ಕೊಟ್ಟಂತ ಕೊಡುಗೆಯಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ ಅವರು ಕೂಡ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ಸಮಾಜದಲ್ಲಿ ಯಾರು ಹಿಂದುಳಿದಿದ್ದಾರೆ ಅವ್ರಿಗೋಸ್ಕರ ಕೆಲಸ ಮಾಡಿದ್ರು ಅವ್ರಿಗೋಸ್ಕರ ಸರ್ಕಾರಿ ಯೋಜನೆಗಳನ್ನ ತಂದಿದ್ರು ಅದೇ ರೀತಿ ಅಹ್ ಎಲ್ಲಾ ಹಿಂದಿದವ್ರಿಗೂ ಕೂಡ ಅವರು ಕಾರ್ಯಕ್ರಮಗಳನ್ನ ತಂದಿದ್ರು ಈಗ ಬಾರಿ ಮತ್ತೆ ನಾವೆಲ್ಲ ಒಗ್ಗಟ್ಟಾಗಿದ್ದರಿಂದ ಅವ್ರು ಮತ್ತೆ ಅಧಿಕಾರಕ್ಕೆ ಸಿಕ್ಕ ಸಾಧ್ಯ ಆಗಿದೆ ಹಿಂದುಳಿದ ವರ್ಗದವರು ಮತ್ತೊಮ್ಮೆ ಉನ್ನತ ಸ್ಥಾನದಲ್ಲಿ ಅಹ್ ಕೂರೋದಕ್ಕೆ ಸಾಧ್ಯ ಆಗಿದೆ ಆದ್ರೆ ಅವ್ರು ಕೆಲಸ ಮಾಡ್ಬೇಕು ಅಂತಂದ್ರೆ ಅವ್ರ ಅಧಿಕಾರ ಮುಂದುವರಿಬೇಕು ಐದು ವರ್ಷಗಳ ತನಕ ಅವರು ಮುಖ್ಯಮಂತ್ರಿಗಳಾಗುವಂತಹ ಪರಿಸ್ಥಿತಿ ಉಂಟಾಗಬೇಕು ಅದಾಗಬೇಕು ಅಂತಂದ್ರೆ ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದ ಅವ್ರಿಗೆ ಇರಬೇಕು ಅಹ್ ನೀವು ಖಂಡಿತ ಅವ್ರ ಹಿಂದೆ ನಿಂತಿರ್ತೀರಿ ಯಾವಾಗಲೂ ಕೂಡ ಅವ್ರ ಹಿಂದೆ ಅವರಿಗೆ ಬೆಂಬಲವಾಗಿ ಕೊಟ್ಟು ಬೆಂಬಲವಾಗಿ ನಿಂತಿದ್ದೀರಿ ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಇಡೀ ರಾಜ್ಯಾದ್ಯಂತ ಅವ್ರು ಹೋದಾದಂತಹ ಹಿಂದುಳಿದ ವರ್ಗದವರು ಅವರಿಗೆ ತಮ್ಮ ಬೆಂಬಲ ಸೂಚಿಸಿದ್ರಿ ಮುಂದಿನ ನಾಲ್ಕು ವರ್ಷಗಳು ಕೂಡ ನಿಮ್ಮ ಬೆಂಬಲ ಆಶೀರ್ವಾದ ಇರಲಿ ನಮ್ಮ ಸರ್ಕಾರ ಅಹ್ ಈಗಾಗ್ಲೇ ಏನು ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಿದೆ ಆ ಎಲ್ಲಾ ಭರವಸೆಗಳನ್ನ ಇವತ್ತು ನಾವು ಈಡೇರಿಸಿಕೊಟ್ಟಿದ್ದೇವೆ ಐದು ಮುಖ್ಯವಾದಂತಹ ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ವಿ ಹೇಳಿದ್ದಾರೆ ಅವ್ರಿಗೆ ಸಂಕಟ ಇರೋದು ಎರಡೂವರೆ ವರ್ಷ ಪರೋಕ್ಷವಾಗಿ ಹೇಳಿದಂಗೆ ಒಪ್ಕೊಂಡಂಗೆ ಎರಡೂವರೆ ವರ್ಷ ತಂದೆ ಅವರು ಸಿಎಂ ಇರ್ತಾರೆ ಅವರು ಐದು ವರ್ಷ ಆಡಳಿತ ಪೂರ್ಣಗೊಳಿಸಬೇಕು ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತ ಹೇಳಿದ್ದಾರೆ ಅದರ ಜೊತೆಗೆ ಹಿಂದೂ ರಾಷ್ಟ್ರ ಆಗಬಾರ್ದು ಆರ್ ಎಸ್ ಎಸ್ ಬಿಜೆಪಿ ಅಪಾಯಕಾರಿ ಆಮೇಲೆ ಈಗಾಗಲೇ ಆಡಳಿತ ಎಲ್ಲ ನಡೆಸೋದು ಏನು ಧರ್ಮ ಆಧಾರಿತ ನಡೆದಿದೆ ಹೀಗೆ ಪರೋಕ್ಷವಾಗಿ ಕೇಂದ್ರ ಸರ್ಕಾರದ ಮೇಲೆ ಮೋದಿಜಿ ಅವರ ಮೇಲೆ ಅವರು ಮಾತನಾಡಿದ್ದಾರೆ ಹಾಗೆ ಅಫ್ಘಾನಿಸ್ತಾನ ಪಾಕಿಸ್ತಾನ ಮತ್ತೆ ಇರಾನ್ ಇವೆಲ್ಲ ಧರ್ಮದ ಆಧಾರಿತ ರಾಷ್ಟ್ರಗಳಂತೂ ಒಪ್ಕೊಂಡಿದ್ದಾರೆ ಹಿಂದೂ ರಾಷ್ಟ್ರ ನಮ್ಮ ದೇಶ ಆಗಬಾರ್ದು ಅಂತ ಹೇಳಿದ್ದಾರೆ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಮೇಲೆ ಅಂದರೆ ಜಾತ್ಯತೀತವಾದಂಥ ರೀತಿಯಲ್ಲಿ ರಾಷ್ಟ್ರ ಆಗಬೇಕು ಅಂತೆಲ್ಲ ಹೇಳಿದ್ದಾರೆ ಆದರೆ ಒಟ್ಟಾರೆ ಏನು ಅಂದ್ರೆ ತಂದೆ ಹಾದಿಯಲ್ಲಿ ಇವರು ಹೆಜ್ಜೆ ಹಾಕ್ತಾ ಇದ್ದಾರೆ ಅಂತ ಇದು ಹಿಂದೂ ರಾಷ್ಟ್ರ ಇದೆ ಹಿಂದೂ ರಾಷ್ಟ್ರ ಆಗಿದೆ ಇದಕ್ಕೆ ಹಿಂದೂಸ್ತಾನ್ ಅಂತಾರೆ ಅವರೇ ದಯಮಾಡಿ ಮಾತನಾಡಬೇಕಾದ್ರೆ ವಿಚಾರ ಮಾಡಿ ಮಾತನಾಡಬೇಕು ಸಾರ್ವತ್ರಿಕವಾಗಿ ಹೇಳ್ಬೇಕಾದ್ರೆ ನಿಮ್ಮ ತಂದೆಯವರು ಐದು ವರ್ಷ ಮುಖ್ಯಮಂತ್ರಿ ಆಗಿರಲಿ ಅನ್ನುವಂಥ ಅಪೇಕ್ಷೆ ಏನಿದೆ ಅದಕ್ಕೆ ಬೇಕಾದ ಫೈಟ್ ಮಾಡ್ರಿ ಒಗ್ಗಟ್ಟು ಪ್ರದರ್ಶನ ಮಾಡ್ರಿ ಎಲ್ಲರೂ ಒಂದಾಗ್ರಿ ಆ ಪ್ರಶ್ನೆ ಬೇರೆ ಆದರೆ ದೇಶ ಅಂತ ಬಂದಾಗ ಬಹಳಷ್ಟು ಗೌರವಾನ್ವಿತವಾಗಿ ಮತ್ತೆ ಎಚ್ಚರಿಕೆಯ ಮಾತುಗಳನ್ನು ಆಡಬೇಕು ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ ನಿಮ್ಮ ನಮಸ್ಕಾರ